ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ಮಾಸ್ಕ್ ಲೇಡಿ ಫಂಕ್ಷನ್ಗೆ ಎಂಟ್ರಿ ಕೊಟ್ಟಿದ್ದಾಯಿತು. ಮಾಸ್ಕ್ ಲೇಡಿ ಯಾರು ಅನ್ನೋ ವಿಷಯವನ್ನು ಜಿ ಪಿ ಪಾಟೀಲ್ ಸ್ಟೇಜ್ ಮೇಲೆ ರಿವೀಲ್ ಮಾಡ್ತಿದ್ದಾರೆ. ಇದರ ಜೊತೆಗೆ ಭಾರ್ಗವಿ ತುಂಬಾನೇ ಹತ್ರವಾಗಿದ್ದಾರೆ ಆ ಒಂದು ಅನಾಮಿಕ ವ್ಯಕ್ತಿಗೆ. ಹಾಗಿದ್ರೆ ಏನಾಯಿತು, ಹಾಗಿದ್ರೆ ಇದೆಲ್ಲವನ್ನ ಕೂಡ ತಿಳ್ಕೋಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡೋದನ್ನು ಯಾವುದೇ ಕಾರಣಕ್ಕೂ ಕೂಡ ಮರಿಬೇಡಿ. ಇಲ್ಲಿ ಭಾರ್ಗವಿ ಸಂಧ್ಯಾಗೆ ನ್ಯಾಯ ಕೊಡಿಸ್ಬೇಕು ಅಂತ ಹೇಳಿ ತನ್ನ ಸಾಕಷ್ಟು ರೀತಿಯಲ್ಲೂ ಕೂಡ ಎಫರ್ಟ್ ಹಾಕಿ ಪ್ರಯತ್ನ ಪಡ್ತಿದ್ದಾಳೆ. ಎಲ್ಲ ರೀತಿಯಲ್ಲೂ ಆಕೆ ಪಡ್ತಿರೋ ಪ್ರಯತ್ನಕ್ಕೆ ಫಲ ಅನ್ನೋ ಹಾಗೆ ಒಂದು ಅನಾಮಿಕ ಲೇಡಿ ಎಂಟ್ರಿ ಕೊಟ್ಟಿದ್ದಾರೆ. ಅನಾಮಿಕ ಲೇಡಿ ಎಂಟ್ರಿ ಕೊಟ್ಟದೆ ಭಾರ್ಗವಿಗೆ ಸಾಕಷ್ಟು ರೀತಿಯ ಸಾಕ್ಷಿಗಳನ್ನ ಕೂಡ ಒದಗಿಸುವುದಾಗಿ ಭರವಸೆ ನೀಡ್ತಾರೆ. ಭೇಟಿ ಮಾಡ್ತೀನಿ ಅಂತ ಹೇಳಿ ಅನಾಮಿಕ ವ್ಯಕ್ತಿ ಭಾರ್ಗವಿಯನ್ನ ಕರೆದು, ಬಟ್ ಭಾರ್ಗವಿ ಬರುವುದು ಸ್ವಲ್ಪ ತಡ ಆಗಿದ್ದಕ್ಕೆ ಅಲ್ಲಿಂದ ಹೊರಟೇ ಬಿಟ್ರು. ಬಟ್ ಯಾವುದೋ ಒಂದು ನಂಬರನ್ನ ಸಾಕ್ಷಿಯಾಗಿ ಕೊಟ್ಟು ಹೋಗ್ತಾರೆ. ಇಲ್ಲಿ ಭಾರ್ಗವಿಗೆ ಯಾರಿರ್ಬೋದು ಅನ್ನುವ ಅನುಮಾನ ದಟ್ಟವಾಗ್ತದೆ. ಇದರ ನಡುವೆ ರೀತು ಮತ್ತು ವಿಕ್ಕಿಯ ಮದುವೆ ಫಿಕ್ಸ್ ಆಗಿರೋದ್ರಿಂದ ಇಲ್ಲಿ ಮೆಹಂದಿ ಫಂಕ್ಷನ್ನ ಹಮ್ಮಿಕೊಂಡಿದ್ದಾರೆ ಜಿ ಪಿ ಪಾಟೀಲ್. ಆ ಒಂದು ಮೆಹಂದಿ ಫಂಕ್ಷನ್ ಅಲ್ಲಿ ಎಲ್ಲರೂ ಕೂಡ ಜಗಮಗಿಸ್ತಾ ಇದ್ರೆ ಅಲ್ಲಿಗೆ ಮಾಸ್ಕ್ ಲೇಡಿ, ಆ ಒಂದು ಮುಸುಕುದಾರಿಯ ಹುಡುಗಿ ಎಂಟ್ರಿ ಕೊಟ್ಟಿದ್ದಾಳೆ. ಮುಸುಕುದಾರಿಯ ಹುಡುಗಿ ಎಂಟ್ರಿ ಕೊಟ್ಟಿದ್ದಾಗೆ ಎಂಟ್ರಿ ಕೊಟ್ಟಿದ್ದೆ ಭಾರ್ಗವಿಗೆ ಒಂದು ಲೆಟರ್, ಹಾಗೆ ಜಿ ಪಿ ಪಾಟೀಲ್ಗೆ ಒಂದು ಲೆಟರ್, ಇಬ್ರಿಗೂ ಕೂಡ ಒಂದು ಲೆಟರನ್ನ ಕೊಟ್ಟು ಅಲ್ಲಿಂದ ಹೊರಡ್ತಾಳೆ. ಈ ಕಡೆ ಒಂದು ಲೆಟರನ್ನ ಪಡ್ಕೊಂಡಂತಹ ಭಾರ್ಗವಿಯ ಒಂದು ಲೆಟರನ್ನ ನೋಡಿದ್ದೆ ಇಲ್ಲಿ ನಿಜವಾಗ್ಲೂ ಶಾಕ್ ಆಗ್ತಾಳೆ. Because ನಿಮ್ಮ ಮನಸ್ಸಿನಲ್ಲಿ ಸಾಕಷ್ಟು ರೀತಿಯ ತಳಮಳ, ಗೊಂದಲ ಇದೆ, ಕನ್ಫ್ಯೂಷನ್ಸ್ ಇದೆ. ಖಂಡಿತವಾಗ್ಲೂ ಒಳ್ಳೇದು ಕೆಟ್ಟದ್ದು ಅನ್ನೋದು ಬಂದಾಗ ಕೆಲವೊಮ್ಮೆ ನಾವು ಮುಚ್ಚುಮರೆ ಮಾಡಬೇಕಾಗತ್ತೆ, ಆಗ ಮಾತ್ರ ಒಳ್ಳೆತನಕ್ಕೆ ಜಯ ಸಿಗತ್ತೆ ಅನ್ನೋ ಒಂದಷ್ಟು ವಿಷಯಗಳನ್ನ ಬರೆದಿರ್ತಾರೆ. ಎಲ್ಲಿರ್ಬೋದು ಈ ಒಂದು ಲೆಟರ್ನ ಕೊಟ್ಟವರು ಅಂತ ಹೇಳಿ ಹುಡ್ಕೋದಕ್ಕೆ ಭಾರ್ಗವಿ ಶುರುವಾಗ್ತಾಳೆ. ಅದರ ನಡುವೆಯಲ್ಲಿ ಜೆ ಪಿ ಪಾಟೀಲ್ಗೂ ಕೂಡ ಲೆಟರನ್ನ ಕೊಟ್ಟು ಹೋಗಿರ್ತಾರೆ. ಆ ಒಂದು ಲೆಟರನ್ನ ಪಡ್ಕೊಂಡಿರ್ತಕ್ಕಂಥ ಜೆ ಪಿ ಪಾಟೀಲ್ ಲೆಟರನ್ನ ಓದಿದ್ದೆ ತತ್ತರಿಸ್ತಾರೆ. Because Shakti Prasad ಒಬ್ಬ ನಿಮ್ಮ ಜೊತೆ ಇದ್ದಾನೆ ಅಂತ ಏನ್ ಬೇಕಿದ್ರು ಮಾಡ್ಬೋದು ಅಂತ ಅನ್ಕೊಂಡ್ರೆ ಅದು ನಿಮ್ಮ ಮುಟ್ಟಾಳ್ತನ. ನೀವು ಇಷ್ಟು ದಿನ ಸಂಪಾದನೆ ಮಾಡಿದ ಎಲ್ಲ ಹೆಸರು ಕೂಡ, ನೀವು ಕಟ್ಟಿದಂತಹ ಸೌಧ ಕೂಡ ನಶಿಸಿ ಹೋಗುತ್ತೆ. ನೀವು ದೊಡ್ಡ ಅರಮನೆನೇ ಕಟ್ಬಿಟ್ಟಿದ್ದೀನಿ ಅಂತ ಅನ್ಕೊಂಡು ಮೆರೀತಾ ಇದ್ದೀರಾ, ಬಟ್ ಅದು ಕಟ್ಟಿರೋದು ಗಾಳಿಯಲ್ಲಿ ಅನ್ನೋದನ್ನ ಮರಿಬೇಡಿ ಅಂತ ಹೇಳಿ ಲೆಟರನ್ನ ಬರೆದಿರ್ತಾರೆ. ಆ ಒಂದು ಲೆಟರ್ ನೋಡದೆ ಯಾರಿರ್ಬೋದು ಅಂತ ಅವರು ಕೂಡ ಹುಡ್ಕೋದಕ್ಕೆ ಹೋಗ್ತಾರೆ. ಬಟ್ ಇಬ್ರಿಗೂ ಕೂಡ ಸಿಗೋದಿಲ್ಲ ಆಕೆ. ತದನಂತರ ಇಲ್ಲಿ ರೀತು ಎಂಗೇಜ್ಮೆಂಟ್ ಸಾರಿ ಮೆಹಂದಿ ಫಂಕ್ಷನ್ಗೆ ವಂದನ ಕೂಡ ಬಂದದ್ದು. ಇಲ್ಲಿ ರೀತು ಹತ್ರ ಬರ್ತಾಳೆ. ರೀತು ಹತ್ರ ಬಂದಿದೆ, ಏನು ರೀತು ಮೆಹಂದಿ ಹಾಕಿಸ್ಕೊಂಡ್ಯಾ ಅಂದಾಗ, ಹೌದು ಇನ್ನು ಸ್ವಲ್ಪ ಹಾಕೋದಿತ್ತು, ಹಾಗಾಗಿ ಅವನ್ನ ಹುಡುಕ್ತಾ ಇದ್ದೆ ಅಂತ ರೀತು ಹೇಳ್ತಾಳೆ. ಹೌದಾ, ಸರಿ ಆಯಿತು, ಅದಕ್ಕೆ ನೀವು ಕೂಡ ಮೆಹಂದಿ ಹಾಕಿಸ್ಕೊಳ್ಳಿ ಅಂತ ಹೇಳಿ ರೀತು ಹೇಳಿದಾಗ, ಸರಿ ಆಯಿತು, ನಾನು ನಿನ್ನ ಹತ್ರ ಒಂದು ವಿಷಯ ಕೇಳಬೇಕಾಯ್ತು, ನೀನು ಆ ರೌಡಿಗೆ ದುಡ್ಡು ಕೊಟ್ಟೆ ಅಲ್ವಾ, ಮತ್ತೆ ಅವನೇನಾದರೂ ಕಾಲ್ ಮಾಡಿದ್ನಾ ಬ್ಲ್ಯಾಕ್ ಮೇಲ್ ಮಾಡಿದ್ನ ಅಂದಾಗ, ಇಲ್ಲ ಇಲ್ಲ, ಮಾರ್ಕೆಟಲ್ಲಿ ದುಡ್ಡು ಕೊಟ್ಟು ಬಂದಮೇಲೆ ಆ ವ್ಯಕ್ತಿ ನನಗೆ ಕಾಲ್ ಮಾಡಿಲ್ಲ, ಸದ್ಯ ಅವನಿಂದ ಬಿಡುಗಡೆ ಸಿಕ್ತು ಅನ್ಸತ್ತೆ ಅಂತ ರೀತು ಅನ್ಕೋತಾಳೆ. ಬಟ್ ಇಲ್ಲಿ ವಂದನಾಗೆ ಇಲ್ಲ, ಅವ್ನು ಮತ್ತೆ ಮತ್ತೆ ತೊಂದರೆ ಕೊಡಬೇಕು, ಅವನನ್ನು ತಾನು ಹೋಗಿ ಲಾಕ್ ಮಾಡಬೇಕು, ಅವನಿಂದ ಒಂದಷ್ಟು ವಿಷಯಗಳನ್ನ ತಗೋಬೇಕು ಅನ್ನೋದೇ ವಂದನಾ ಇಂಟೆನ್ಷನ್ ಆಗಿದೆ. ಹಾಗಾಗಿ ಅವ್ನು ಯಾರು ಅನ್ನೋದನ್ನು ತಿಳ್ಕೊಳ್ಳೇಬೇಕು, ಅವ್ನು ಈ ರೀತಿ ಸೈಲೆಂಟ್ ಆಗಿರಬಾರ್ದು ಅಂತ ಹೇಳಿ ವಂದನಾ ಡಿಸೈಡ್ ಮಾಡ್ಕೋತಿದ್ದಾರೆ. ತದನಂತರ ಇಲ್ಲಿ ಮೆಹಂದಿ ತುಂಬ ಚೆನ್ನಾಗಿದೆ, ತುಂಬ ಕಲರ್ ಬರುತ್ತಲ್ವಾ, ನಿಜವಾಗ್ಲೂ ಅಷ್ಟು ಪ್ರೀತಿ ಮಾಡ್ತೀರಾ ಜೀವಕ್ಕೆ ಜೀವವಾಗಿ, ಖಂಡಿತ ಕಲರ್ ಬಂದೇ ಬರುತ್ತೆ ಅಂತ ವಂದನಾ ಹೇಳ್ತಿರ್ತಾರೆ. ಅಷ್ಟರಲ್ಲಿ ಅಲ್ಲೇ ಮೆಹಂದಿ ಹಾಕೋರು ಬರ್ತಾರೆ, ರೀತು ಕೈಗೆ ಮೆಹಂದಿ ಹಾಕ್ತಿರ್ತಾರೆ. ನಂತರ ಇಲ್ಲಿ ಭಾರ್ಗವಿ ಹೋಗ್ತಿರ್ತಾಳೆ. ಬಾ ಹೋಗ್ತಿರೋ ಭಾರ್ಗವಿಯನ್ನ, ಹೇ ಭಾರ್ಗವಿ ಏನೋ ಹೇಳ್ತಾ ಇದ್ದೆ, ಸಂಧ್ಯಾ ಸಾವಿಗೆ ನನ್ನ ತಮ್ಮ ಕಾರಣ, ಅವನ್ನ ಶಿಕ್ಷೆ ಕೊಡಿಸ್ಬಿಡ್ತೀನಿ, ಜೈಲಿಗೆ ಕಳಿಸ್ಬಿಡ್ತೀನಿ ಅಂತ. ಇವತ್ತು ನಿನ್ನ ನಾದಿನಿ ಜೊತೆ ಮದುವೆ ಫಿಕ್ಸ್ ಆಗಿದೆ, ಏನು ಮಾಡ್ಕೊಳ್ಳೋಕ್ಕೆ ಆಗಿಲ್ಲ ನಿನ್ನಿಂದ ಅಂತ ವಂದನ ಹೇಳಿದ್ದೆ. ಇಲ್ಲಿ ಮೆಹಂದಿ ಹಾಕೋರ್ಗೆ ನನ್ನ ಕೈಗೂ ಕೂಡ ನನ್ನ ಹುಡುಗನ ಹೆಸರನ್ನ ಮೆಹಂದಿ ಹಾಕಿ ಅರ್ಜುನ್ ಅಂತ, ಕನ್ನಡ ಇಂಗ್ಲೀಷ್ ಎರಡರಲ್ಲೂ ಇರಲಿ, ನೋಡಿದ್ರೆ ಎಷ್ಟು ಮಟ್ಟಿಗಿರಬೇಕು ಅಂದರೆ ಅದನ್ನ ನೋಡಿದ್ರೆ ನನ್ನ ಹುಡುಗ ಬಂದು ನನ್ನ ಆದಷ್ಟು ಬೇಗ ಮದುವೆ ಆಗ್ಬಿಡ್ಬೇಕು, ಆ ರೀತಿ ಹಚ್ಚಿ ಅಂತ ಹೇಳ್ತಾಳೆ. ಅಷ್ಟರಲ್ಲಿ ಇಲ್ಲಿ ಭಾರ್ಗವಿ ಸಿಡಿದು ಹೇಳ್ತಿರ್ತಾಳೆ. ಅದರ ನಡುವೆ ಯಾವುದೋ ಒಂದು ಗ್ಲಾಸ್ ಒಡೆದೋಗುತ್ತೆ. ಆ ಗ್ಲಾಸ್ ಒಡೆದೋಗೋದಕ್ಕೆ ಇಲ್ಲಿ ವಂದನಾನೇ ಕೈನ ಜಾರಿಸ್ಬಿಡ್ತಾಳೆ. ಹಾಗಾಗಿ ಮೊದಲನೇ ಅಕ್ಷರವನ್ನ ಕೂಡ ಬರೀಲಿಕ್ಕೆ ಆಗುವುದಿಲ್ಲ ಮೆಹಂದಿ ಅವ್ರಿಗೆ. ಇದರಿಂದಾಗಿ ಭಾರ್ಗವಿ ನಗೋಕ್ ಶುರು ಮಾಡ್ತಾಳೆ. ಏನು ನಿನಗೆ ನಿನ್ನ ಕೈ ಮೇಲೆ ನನ್ನ ಗಂಡನ ಮೊದಲನೇ ಹೆಸರನ್ನೇ ಹಾಕಿಸ್ಕೊಳಕ್ ಆಗ್ಲಿಲ್ಲ, ಮೊದಲನೇ ಅಕ್ಷರನೇ, ಅಂಥದ್ರಲ್ಲಿ ನೀನು ನನ್ನ ಗಂಡನ ಮದುವೆ ಆಗ್ತೀಯ, ಆ ರೀತಿ ಏನಾದರೂ ಆದ್ರೆ ನಿನ್ನ ಕತೆ ಏನಾಗುತ್ತೆ ಅಂತ ಯೋಚನೆ ಮಾಡಿದ್ಯಾ? ಖಂಡಿತವಾಗ್ಲೂ ನಿನ್ನನ್ನಂತೂ ನಾನು ಸುಮ್ಮನೆ ಬಿಡುವುದಿಲ್ಲ, ಇಲ್ಲದೆ ಇರೋದನ್ನೆಲ್ಲ ಯೋಚನೆ ಮಾಡಿ ಮೆರಿಬೇಡ ನೀನು, ಹಾಗೆ ಹೀಗೆ ಅಂತ ಹೇಳಿ ಭಾರ್ಗವಿ ವಂದನಾನ ತರಾಟೆಗೆ ತಗೋತಾರೆ. ಈ ಕಡೆ ವಂದನಾನು ಏನು ಕಡಿಮೆ ಇಲ್ಲ, ಈ ಕಡೆ ಭಾರ್ಗವಿ ವಿರುದ್ಧ ರೊಚ್ಚಿಗೆ ಹೇಳ್ತಾರೆ. ಬಟ್ ಇಲ್ಲಿ ಭಾರ್ಗವಿ ನೀನು ಮೊದಲೇ ಸೈಕೋ ಹಾಗೆ ಹೀಗೆ ಅಂತ ಹೇಳಿ ಮಾತನಾಡ್ತಿರ್ಬೇಕಿದ್ರೆ ಇಲ್ಲಿ ವಂದನಾ ಅಮ್ಮ ನೋಡಿದ್ರ ನಮ್ಮುಂದನೆ ಹೇಗೆ ನಿಮ್ಮ ಸೊಸೆ ಮಾತಾಡ್ತಿದ್ದಾಳೆ, ನನ್ನ ಮಗಳಿಗೆ ನಿಜ ಹೇಳಬೇಕು ಅಂದ್ರೆ ಅವಳ ಜಾಗಕ್ಕೆ ಇವಳು ಬಂದು ಈ ರೀತಿ ಮಾತಾಡ್ತಾಳಲ್ಲ, ಎಷ್ಟು ಅಹಂಕಾರ ಇರಬೇಕು ಇವಳಿಗೆ ಅಂತ ಹೇಳ್ತಾರೆ. ಆಗ ನಿರ್ಮಲಾ ಪಾಟೀಲ್ ಭಾರ್ಗವಿ ಏನ್ ಮಾತಾಡ್ತಿದ್ಯಾ ನೀನು, ಸುಮ್ಮನೆ ಇರಬೇಕಲ್ವಾ ನೀನು, ಯಾಕೆ ರೀತಿ ನಡ್ಕೋತಾ ಇದ್ಯಾ ಅಂತ ಹೇಳಿ ಕೇಳಿದಾಗ, ನನ್ನ ಗಂಡನ ತಂಟೆಗೆ ಬಂದ್ರೆ ನಾನು ಸುಮ್ಮನೆ ಇರ್ತೀನ, ನಾನು ಹೇಳಿದ್ದೀನಲ್ವಾ ನನ್ನ ಗಂಡನ ತಂಟೆಗೆ ಬಂದ್ರೆ ನಾನು ಯಾರನ್ನ ಕೂಡ ಬಿಡುವುದಿಲ್ಲ ಅಂತ. ಅವಳು ನನ್ನ ಗಂಡನ ಬಗ್ಗೆ ಮಾತನಾಡ್ತಾ ಇದ್ಲು, ನನ್ನ ಗಂಡನ ಜೋಪಾನ ಮಾಡ್ಕೊಳ್ಳೋದು ನನ್ನ ಜವಾಬ್ದಾರಿ ಇಂಥ ಸೈಕೋಗಳಿಂದ ಅಂತೆಲ್ಲ ಮಾತಾಡಿದಾಗ ವಂದನಾನ ಸೈಕೋ ಅಂತಿದ್ಯಾ ನೀನು ಅಂತ ಸಾಕ್ಷಿಯವರು ಹೇಳಿದಾಗ, ವಂದನಾನ ಸೈಕೋ ಅಂತ ನಾನು ಹೇಳಲಿಲ್ಲ, ನೀವೇ ಹೇಳ್ತಾ ಇದ್ದೀರಾ ಅಂತ ಹೇಳಿ ಖಡಕ್ಕಾಗಿ ಎಚ್ಚರಿಕೆ ಕೊಟ್ಟು ಭಾರ್ಗವಿ ಅಲ್ಲಿಂದ ಹೋಗ್ತಿದ್ದಾಗೇನೆ, ಏನಕ್ಕ ಇದು ಮನೆಯೇ ಮನೆಯಲ್ಲಿ ಸೈಲೆಂಟ್ ಆಗಿದ್ಲು, ಇಲ್ಲಿ ನೋಡಿದ್ರೆ ಈ ರೀತಿ ವೈಲೆಂಟ್ ಆಗಿ ಬಿಹೇವ್ ಮಾಡ್ತಿದ್ದಾಳೆ ಅಂದಾಗ ಮನೆಗೆ ಹೋಗಿ ಇವಳಿಗೆ ಸರಿಯಾಗಿ ಲಗಾಮು ಹಾಕಬೇಕು ಅಂತ ಹೇಳಿ ನಿರ್ಮಲಾ ಅನ್ಕೋತಾರೆ. ನಂತರ ಇಲ್ಲಿ ವಿಕ್ಕಿ ಅಮ್ಮ ಅಂತೂ ಏನ್ ನೀವು ಅವಳ ಮೇಲೆ ಅಧಿಕಾರ ಚಲಾಯಿಸ್ತಿದ್ರು, ಅವಳೇ ನಿಮ್ಮ ಮೇಲೆ ಅಧಿಕಾರ ಚಲಾಯಿಸ್ತಿದ್ದಾಳು, ನಿಜವಾಗ್ಲೂ ಇವಳು ನನ್ನ ಮಗನ ಮದುವೆ ಮಾಡ್ಕೊಡೋಕ್ ಬಿಡ್ತಾಳೋ ಏನು ಅಂತ ಹೇಳಿ ಭಯ ಶುರುವಾಗಿದೆ ಅಂತ ಹೇಳ್ಬಿಡ್ತಾರೆ. ನಂತರ ಇಲ್ಲಿ ಶಕ್ತಿ ಪ್ರಸಾದ ವಿಕ್ಕಿ ಹತ್ರ ತಾನು ಜೆ ಪಿ ಪಾಟೀಲ್ನ ತುಂಬ ಚೆನ್ನಾಗಿ ಯೂಸ್ ಮಾಡ್ಕೋತಾ ಇದ್ದೀನಿ, ನಾವು ರಾಜಕೀಯದಲ್ಲಿ ಇರಬೇಕಿದ್ರೆ ಕಾನೂನಿನ ಪ್ರಕಾರವಾಗಿ ನಮಗೆ ಸಹಾಯ ಮಾಡೋರು ಬೇಕಾಗ್ತಾರೆ, ಲೀಗಲಿ ಕೂಡ ಹೆಲ್ಪ್ ಬೇಕಾಗುತ್ತೆ, ಅದೇ ಕಾರಣಕ್ಕೆ ಜೆ ಪಿನ ನಾನು ಯೂಸ್ ಮಾಡ್ಕೋತಾ ಇದ್ದೀನಿ ಅಂತ ಹೇಳಿ ಹೇಳ್ತಾರೆ. ಇದರಿಂದ ವಿಕ್ಕಿಗೂ ಕೂಡ ಹೌದಪ್ಪ ನೀವು ಜೆ ಪಿ ಅಂಕಲ್ನೇ ಯೂಸ್ ಮಾಡ್ಕೋತಿದ್ರ ಅಂದರೆ ನೀವು ಸೂಪರ್ ಬಿಡಿ ಅಂತ ಹೇಳ್ತಾರೆ. ತದನಂತರ ಇಲ್ಲಿ ಜೆ ಪಿ ಪಾಟೀಲ್ ವಿಕ್ಕಿ ಮತ್ತು ರೀತು ಎಲ್ಲರನ್ನ ಕೂಡ ಕರೆದು ಎಲ್ಲರ ಜನರ ಉದ್ದೇಶಿಸಿ ಮಾತನಾಡ್ತಿದ್ದಾರೆ. ಇವತ್ತು ನೀವು ನಮ್ಮ ಫಂಕ್ಷನ್ಗೆ ಬಂದು ಒಂದು ಒಳ್ಳೆ ಟೈಮ್ ಸ್ಪೆಂಡ್ ಮಾಡ್ತಿದ್ರ ಅಂತ ಅಂದ್ಕೊಂಡಿದ್ದೀನಿ ಅಂತ ಹೇಳಿ ಹೇಳಿ ಇಲ್ಲಿ ರೀತು ಮತ್ತು ವಿಕ್ಕು ವಿಕ್ಕಿಗೆ ಮದುವೆ ಫಿಕ್ಸ್ ಮಾಡಿದ್ವಿ. ನಿಜವಾಗ್ಲೂ ಶಕ್ತಿ ಪ್ರಸಾದ ನನ್ನ ಒಂದು ಗೆಲುವಿಗೆ, ನನ್ನ ಒಂದು ಬೆಳವಣಿಗೆಗೆ ಕಾರಣ ಆಗಿದ್ದಾನೆ. ನಾನೊಬ್ಬ ಸಾಮಾನ್ಯ ಲಾಯರ್, ಆದರೆ ಇವತ್ತು ಇಷ್ಟು ಮಟ್ಟಿಗೆ ಎತ್ತರಕ್ಕೆ ಬೆಳೆದು ನಿಂತು ಸಾಧನೆ ಮಾಡಿದ್ದೀನಿ. ಎಲ್ಲರೂ ಮುನ್ ಎಲ್ಲರೂ ಕೂಡ ನನ್ನ ಮುಂದೆ ತಲೆ ತಗ್ಗಿಸ್ತಾರೆ. ನಾನು ಅಷ್ಟು ಮಟ್ಟಿಗೆ ಬೆಳೆದಿರುವುದಕ್ಕೆ ಶಕ್ತಿ ಪ್ರಸಾದ್ ಕೂಡ ಕಾರಣ ಅಂತ ಹೇಳಿ ಜಿ ಪಿ ಪಾಟೀಲ್ ಜನಗಳ ಉದ್ದೇಶಿಸಿ ಮಾತನಾಡ್ತಾರೆ. ಅಲ್ಲೇ ಆ ಮುಸುಕುದಾರಿ ಲೇಡಿ ಕೂಡ ಇದ್ದಾರೆ. ತದನಂತರ ನನಗೆ ಒಂದು ಲೆಟರ್, ಅಭಿಮಾನದ ಲೆಟರ್ ಕೂಡ ಬರೆದಿತ್ತು, ಅದು ತಲುಪಿದೆ, ನಾನು ಓದಿದ್ದೀನಿ ಅನ್ನೋದನ್ನ ಕೂಡ ಅವ್ರಿಗೆ ಇದ್ರ ಮುಖಾಂತರ ತಲುಪಿಸ್ತಾ ಇದ್ದೀನಿ ಅಂತ ಕೂಡ ಜೆ ಪಿ ಪಾಟೀಲ್ ಹೇಳ್ತಾರೆ. ಅಷ್ಟರಲ್ಲಿ ಅಲ್ಲಿಂದ ಮಾಸ್ಕ್ ಲೇಡಿ ಹೊರಟೋಗ್ತಿರ್ತಾರೆ. ಅಷ್ಟರಲ್ಲಿ ಭಾರ್ಗವಿ ಅವರನ್ನ ಹುಡ್ಕೊಂಡು ಹೋಗಿದೆ, ಕಾಲ್ ಮಾಡ್ತಾರೆ, ಎಲ್ಲಿದ್ರಾ ನೀವು, ನಿಜವಾಗ್ಲೂ ಯಾಕೆ ರೀತಿ ಕಣ್ಣ ಮುಚ್ಚಲೆ ಆಡ್ತಿದ್ರ, ನಿಜವಾಗ್ಲೂ ನಿಮ್ಮ ಹತ್ರ ಸಾಕ್ಷಿ ಇದೆಯಾ, ಯಾ ನೀವು ಅಂದಾಗ ನಿನ್ನ ಕಣ್ಮುಂದೆನೇ ಇದೆ ನೋಡು ಅಂತ ಹೇಳ್ತಾರೆ ಫೋನ್ನಲ್ಲಿ. ಆಗ ಭಾರ್ಗವಿ ನೋಡಿದೆ ಅದರಲ್ಲಿ ಒಂದು ಫೋನ್ ಇರುತ್ತೆ, ಫೋನ್ ರಿಸೀವ್ ಮಾಡ್ತಾರೆ. ಯಾಕೆ ರೀತಿ ಕದ್ದು ಮುಚ್ಚಿ ಓಡಾಡ್ತಾ ಇದ್ದೀರಾ, ಇಲ್ಲೇ ಇದ್ದೀರಾ, ಭೇಟಿ ಮಾಡ್ಬೋದಲ್ವಾ ಅಂದಾಗ ನನ್ನ ನಿನ್ನ ಭೇಟಿ ಅಷ್ಟು ಸುಲಭ ಆಗೋದಿಲ್ಲ, ಏನಾದರೂ ನೋಡಿದ್ರೆ ಹೆಚ್ಚು ಕಡಿಮೆ ಆಗ್ಬಿಡುತ್ತೆ, ತೊಂದರೆ ಆಗತ್ತೆ, ಖಂಡಿತವಾಗ್ಲೂ ನಿನಗೆ ಸಾಕ್ಷಿಗಳು ಸಿಗ್ತವೆ, ನೀನು ಶಿಕ್ಷೆ ಕೊಡಿಸ್ತೀಯ ಅಂತೆಲ್ಲವನ್ನ ಕೂಡ ಆ ಒಂದು ಫೋನ್ ಕರೆಯಲ್ಲೇ ಹೇಳ್ತಾರೆ. ಹಾಗಿದ್ರೆ ಕೊನೆಗೂ ಇಲ್ಲಿ ಭಾರ್ಗವಿ ಹೀಗೆ ಆ ಒಂದು ಫೋನ್ ಮಾಡಿದ್ಯಾರು, ಸಂಧ್ಯಾನೇನ ಅನ್ನೋ ವಿಷಯ ಗೊತ್ತಾಗತ್ತಾ? ಹಾಗಿದ್ರೆ ಸಂಧ್ಯಾ ಸತ್ತಿಲ್ವಾ, ಸಂಧ್ಯಾ ಬದುಕಿದಾಳ, ಏನಪ್ಪ ಇದು, ಸಂಧ್ಯಾ ಸಾವಾಗಿತ್ತು ಅವತ್ತು, ಹಾಗಿದ್ರೆ ಸಂಧ್ಯಾ ಸತ್ತೇ ಇಲ್ಲ ಅನ್ನೋದಾದ್ರೆ ಸಂಧ್ಯಾನ ಅಂದು ಕಾಪಾಡಿದ್ಯಾರು, ಸಂಧ್ಯಾ ಸಾವಿನ ಹಿಂದಿನ ಆ ಒಂದು ರಹಸ್ಯ ಏನು, ಇದೆಲ್ಲವನ್ನ ಕೂಡ ತಿಳ್ಕೊಬೇಕು ಅಂದ್ರೆ ಮುಂದಿನ ವಿಡಿಯೋಗೆ ವೆಯ್ಟ್ ಮಾಡೋದನ್ನ ಮರಿಬೇಡಿ.